ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತು ನಾವು ಈ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದ್ರೆ, ನೀವು ಇಲ್ಲಿ ನೋಡ್ತಾ ಇರಬಹುದು ಇದೊಂದು ಕಂಫರ್ಟ್. ಈ ಕಂಫರ್ಟ್ ನೀವು ಎಲ್ಲರೂ ಮನೆಯಲ್ಲಿ ಆ ಬಟ್ಟೆ ಒಗೆದಾಗ ಇದೊಂದು ಸ್ಮೆಲ್ ಬರುವ ಸಲುವಾಗಿ ನೀವೆಲ್ಲ ಇದು ಕಂಫರ್ಟ್ ಯೂಸ್ ಮಾಡ್ತೀರಾ. ಹಾಗೆ ನೀವು ಇಲ್ಲಿ ನೋಡ್ತಾ ಇರಬಹುದು ಇದು ಒಂದು ಕೂಡ ಕಂಫರ್ಟ್. ಈ ಕಂಫರ್ಟ್ ಪಾಕೆಟ್ ನಲ್ಲಿ ಬಂದಿದೆ. ಇವತ್ತು ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಈ ಕಂಫರ್ಟ್ ನ ರೇಟ್ ಹಾಗೂ ಈ ಕಂಫರ್ಟ್ ನ ರೇಟ್ ಸೇಮ್ ಇದೆ, ಅಂದ್ರೆ ಪ್ರೈಸ್ ಎರಡರ ಸೇಮ್ ಇದೆ. ಈಗ ನಾವು ಏನ್ ಮಾಡ್ತಿದ್ದೀವಿ ಅಂದ್ರೆ, ಇದರ ಇದು ಮತ್ತು ಇದರ ವೇಟ್ ನಾವು ಈಗ ಚೆಕ್ ಮಾಡ್ತೀವಿ. ಇವು ಎರಡರ ವೇಟ್ ಸೇಮ್ ಇದೆ ಇಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ತುಂಬಾ ಅದ್ಭುತವಾಗಿರುತ್ತೆ. ಎಲ್ಲರೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಮ್ಮ Electro ಕನ್ನಡಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ಈ ಈಗ ನಾವು ಈ ಕಂಫರ್ಟ್ ಹಾಗೂ ಈ ಕಂಫರ್ಟ್ನ ವೇಟ್ ನಾವು ಚೆಕ್ ಮಾಡೋಣ, ಸೇಮ್ ಇದೆ ಇಲ್ಲ ಅಂತ ನೋಡೋಣ ಬನ್ನಿ.
Twelve seconds later.
ಈಗ ನಾನು ಈಸಿಲಿಯಾಗಿ ಈ ಕಂಫರ್ಟ್ ಬಾಟಲ್ ಅನ್ನು ನಾನು ಸಿಂಪಲ್ ಆಗಿ ಇದರ ಇದೊಂದು ಬಾಟಲ್ನ ಇದೊಂದು ಕಟ್ ಮಾಡ್ಕೊಂಡಿದ್ದೀನಿ ಗ್ಲಾಸ್ ತರ. ಈಗ ನಾನು ಸಿಂಪಲ್ ಆಗಿ ಈ ಕಂಫರ್ಟ್ ಅನ್ನು ಇದರಲ್ಲಿ ಹಾಕ್ತೀನಿ, ಬನ್ನಿ ಹಾಕೋಣ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ಇದೊಂದು ಕಂಫರ್ಟ್ನ ಬಾಟಲ್, ಕಂಫರ್ಟ್ನ ಬಾಟಲ್ ಮೇಲೆ ಈಗ ಇದರ ನಾನು ವೇಟ್ ನೋಡ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಇದೊಂದು ಎರಡು ನೂರ ಹತ್ತು ಎಮ್ ಎಲ್ ಇದೊಂದು ಬಾಟಲ್ ಇದೆ. ಈಗ ಇದು ಎರಡು ನೂರ ಹತ್ತು ಎಮ್ ಎಲ್ ಇದೊಂದು ಕಂಫರ್ಟ್ ಬಾಟಲ್ ಅನ್ನು ನಾನು ಸಿಂಪಲ್ ಆಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಇದೊಂದು ಗ್ಲಾಸ್ ತರ ಇದರಲ್ಲಿ ನಾನು ಹಾಕ್ತೀನಿ. ಬನ್ನಿ ಮತ್ತೆ ತಡ ಹಾಕೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಇದೊಂದು ಎರಡು ನೂರ ಹತ್ತು ಎಮ್ ಎಲ್ ಇದೊಂದು ನಾವು ಈ ಬಾಟಲ್ ಪೂರ ಪೂರ್ತಿ ನಾನು ಖಾಲಿ ಮಾಡಿದ್ದೀನಿ. ನಿಮಗೆ ನಾನು ಮತ್ತೊಮ್ಮೆ ನಾನು ಚೆಕ್ ಮಾಡಿ ತೋರಿಸ್ತೀನಿ. ಈ ಬಾಟಲ್ನಲ್ಲಿ ಏನೂ ಕೂಡ ಇಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಇದೊಂದು ಇದೊಂದು ಬಾಟಲ್ ಪೂರ್ತಿ ಖಾಲಿಯಾಗಿದೆ, ಏನೂ ಇಲ್ಲ ಈ ಬಾಟಲ್ನಲ್ಲಿ.
Later.
ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು ಇದನ್ನು ಕೂಡ ಒಂದು ಕಂಫರ್ಟ್ನ ಪಾಕೆಟ್ಗಳು. ಸಿಂಪಲ್ ನಾನು ಏನು ಮಾಡ್ತೀನಿ ಅಂದ್ರೆ, ಇವೆಲ್ಲ ಕಂಫರ್ಟ್ಗಳು ನಾನು ಈ ಮತ್ತೊಂದು ಗ್ಲಾಸ್ನಲ್ಲಿ ಹಾಕ್ತೀನಿ. ಈಗ ನಾವು ನೋಡೋಣ ಈ ಕಂಫರ್ಟ್ನ ವೇಟ್ ಈ ಕಂಫರ್ಟ್ ಬಾಟಲ್ಗಿಂತ ಹೆಚ್ಚು ಹೆಚ್ಚಿಗಿರುತ್ತೋ ಅಥವಾ ಕಮ್ಮಿ ಇರುತ್ತೋ ನಾವು ಇವತ್ತು ನೋಡೇ ಬಿಡೋಣ. ಬನ್ನಿ ಮತ್ತೆ ನಾವು ಇವೆಲ್ಲ ಪಾಕೆಟ್ಗಳನ್ನು ಇದೊಂದು ಮತ್ತೊಂದು ಗ್ಲಾಸ್ನಲ್ಲಿ ನಾವು ಇವತ್ತು ಹಾಕೋಣ. ಈಗ ನಾನು ಸಿಂಪ್ಲಿಯಾಗಿ ನಾನು ಏನು ಮಾಡ್ತೀನಿ ಅಂದ್ರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಇದೊಂದು ಗ್ಲಾಸ್ ನಿಮಗೆ ನಾನು ಹಿಂದಾಗಿ ಹೇಳಿದೆ. ಈಗ ನಾನು ಸಿಂಪಲಿಯಾಗಿ ಮತ್ತೊಮ್ಮೆ ನಾನು ಇವೆಲ್ಲ ಪಾಕೆಟ್ಗಳನ್ನು ಇದರಲ್ಲಿ ಈ ಕತ್ತರಿಯಿಂದ ನಾನು ಕಟ್ ಮಾಡಿ ಹಾಕ್ತೀನಿ. ಬನ್ನಿ ಹಾಕೋಣ. ಓ, ಇದು ಬ್ಲೂ ಕಲರ್ ಇದೆ ಹಾಗೂ ಅದರ ಕಲರ್ ಪಿಂಕ್ ಇತ್ತು. ನಾನು ಪೂರ್ತಿಯಾಗಿ ಈ ಕಂಫರ್ಟನ್ನು ಈ ಬಾಟಲ್ನಲ್ಲಿ ಹಾಕ್ತಾ ಹೋಗ್ತೀನಿ. ಆ ವಿಡಿಯೋ ಈಗ ನಾವು ಫಾಸ್ಟ್ ಮಾಡ್ತೀವಿ, ನೀವು ಕೊನೆವರೆಗೂ ನೋಡಬೇಕು ನಮ್ಮ ವಿಡಿಯೋ.
ಫೈನಲಿ ಈ ಕಂಫರ್ಟ್ ಅನ್ನು ಈ ಗ್ಲಾಸ್ನಲ್ಲಿ ತೆಗೆದಿದ್ದೀವಿ. ನಿಮಗೆ ಒಂದು ಶಾಕಿಂಗ್ ರಿಸಲ್ಟ್ ಸಿಗುತ್ತೆ. ಏನಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಕಂಫರ್ಟ್ನ ಬಾಟಲ್, ಇದರ ಹಿಂದೆ ಇದೆ ಎರಡು ನೂರ ಹತ್ತು ಎಮ್ ಎಲ್. ಈಗ ನಿಮಗೆ ನಾನು ತೋರಿಸ್ತೀನಿ ಆ ಪಾಕೆಟ್ನಲ್ಲಿರುವ ಕಂಫರ್ಟ್ ಇದಕ್ಕಿಂತ ಹೆಚ್ಚಿದೆ ಕಮ್ಮಿದೆ ಅಂತ ನೀವೀಗ ನೋಡ್ತಾ ಹೋಗಿ ಬನ್ನಿ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಕಂಫರ್ಟ್ನ ಎರಡು ನೂರ ಹತ್ತು ಎಮ್ ಎಲ್ ಇದೊಂದು ಕಂಫರ್ಟ್. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಪಾಕೆಟ್ನಲ್ಲಿರುವ ಅದೇ ಪ್ರೈಸ್ ನಷ್ಟೇ ಇದೊಂದು ಕಂಫರ್ಟ್. ನೀವು ಇದರ ಡಿಫ್ರೆನ್ಸ್ ನೋಡ್ತಾ ಇರ್ಬೋದು, ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನೀವು ಒಂದು ಬಾಟಲ್ ಖರೀದಿ ಮಾಡಿದ್ರೆ ಅದರಲ್ಲಿ ಇಷ್ಟೇ ಕಂಫರ್ಟ್ ಬರೋದು. ಅದೇ ಪ್ರೈಸ್ನಲ್ಲಿ ನೀವು, ಅಂದ್ರೆ ಅದೇ ರೇಟ್ನಲ್ಲಿ ನೀವು ಕಂಫರ್ಟ್ ಖರೀದಿ ಮಾಡಿದಾಗ ಪಾಕೆಟ್ನಲ್ಲಿರುವ ಕಂಫರ್ಟ್ ಅದು ಇಷ್ಟು ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ, ಇದು ಬ್ಲೂ ಕಲರ್ನಲ್ಲಿರುವ ಇದೊಂದು ಪಾಕೆಟ್ನಲ್ಲಿರುವ ಬಂದಿರುವಂಥ ಇದೊಂದು ಕಂಫರ್ಟ್. ಹಾಗೂ ಇದು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಾಟಲ್ನಲ್ಲಿ ಬಂದಿರುವಂಥ ಇದೊಂದು ಕಂಫರ್ಟ್. ಬಹಳನೇ ಡಿಫ್ರೆನ್ಸ್ ಇದೆ. ಇದು ಇದು ಇರೋದು ಎರಡು ನೂರ ಹತ್ತು ಎಮ್ ಎಲ್, ಇದು ಇರೋದು ಮುನ್ನೂರ ಅರವತ್ತು ಎಮ್ ಎಲ್. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ನೀವು ನೀವು ಯಾವಾಗಲೂ ಮಾರ್ಕೆಟ್ನಲ್ಲಿ ಹೋದಾಗ ಇಂಥ ಬಾಟಲ್ ಖರೀದಿ ಮಾಡ್ತೀರೋ ಅಥವಾ ಈ ಪಾಕೆಟ್ ಖರೀದಿ ಮಾಡ್ತೀರೋ ಅದು ಅದು ನಿಮಗೆ ಬಿಟ್ಟಿದ್ದು. ಈಗ ನಿಮಗೆ ನಾನು ಈ ಡಿಫ್ರೆನ್ಸ್ ಅನ್ನು ತೋರಿಸಿದ್ದೀನಿ. ನೀವು ಯಾವ ಕಂಫರ್ಟನ್ನು ಖರೀದಿ ಮಾಡ್ತೀರಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.